Be happy gold channel ವೀಕ್ಷಕರಿಗೆ 2024ರ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಜನವರಿ 1ರಿಂದ 15ರವರೆಗೆ ವೃಷಭ ರಾಶಿಯಲ್ಲಿ ಏನೇನು ಫಲಗಳು ಗೋಚರವಾಗುತ್ತದೆ ಎಂದು ನೋಡೋಣ ಬನ್ನಿ. ಜನವರಿ ತಿಂಗಳಲ್ಲಿ ಆತಂಕದ ಪರಿಸ್ಥಿತಿ, ಮನಸ್ಥಿತಿ ಎದುರಿಸಬೇಕಾಗುತ್ತದೆ. ಅರೆಮನಸ್ಸಿನಿಂದ ಕೆಲಸ ಕಾರ್ಯಗಳನ್ನು ಮಾಡುವಿರಿ. ವಿದ್ಯಾರ್ಥಿಗಳಿಗೆ ಶುಭ ಕಾಲವಿದು. ವಿಶ್ವದ ಮುಂಚೂಣಿಯಲ್ಲಿರುವ ಕಂಪನಿಗಳಲ್ಲಿ ಉದ್ಯೋಗ ದೊರೆಯಲಿದೆ. ವಿವಾಹ ಯೋಗವಿಲ್ಲ. ಕಾನೂನು ಬಾಹಿರ ಕೆಲಸ ಮಾಡದಿರಿ, ನಿಮಗೆ ಒಳ್ಳೆಯದು ಆಗುತ್ತದೆ. ಪಾಲುದಾರಿಕೆ ವ್ಯವಹಾರ ಅಷ್ಟು ಶ್ರೇಯಸ್ಕರ ಅಲ್ಲ. ವಿದ್ಯುತ್ ಉಪಕರಣಗಳ ಹಾಗೂ ರಿಪೇರಿ ವ್ಯಾಪಾರದಲ್ಲಿ ನಷ್ಟವಾಗುವ ಸಂಭವವಿದೆ. ಇದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ಹಿಂದೆ ಮಾಡಿದ ತಪ್ಪುಗಳನ್ನೆಲ್ಲ ಗುರುದೇವನು ತಿದ್ದಿ ಪಾಠ ಹೇಳುವ ಕಾಲವಿದು. ಆಧ್ಯಾತ್ಮದ ಕಡೆಗೆ ಕರೆದುಕೊಂಡು ಹೋಗುವ ಕಾಲವಿದು. ನೀವು ತಾಳ್ಮೆಯನ್ನು ಕಳೆದುಕೊಳ್ಳಬಾರದು. ಪರರಿಗೆ ಸಹಾಯ ಮಾಡುವುದು ಮುಂತಾದ ಧಾರ್ಮಿಕ ಕಡೆಗೆ ಮನಸ್ಸೆಳೆಯುತ್ತದೆ. ಶ್ರೀ ನರಸಿಂಹಸ್ವಾಮಿಯನ್ನು ಆರಾಧನೆ ಮಾಡಿ ಉತ್ತಮ ಫಲವನ್ನು ಪಡೆಯುತ್ತೀರಿ. ಅದೃಷ್ಟ ಸಂಖ್ಯೆ 6. ಜನವರಿ 1ರಿಂದ 15ರವರೆಗೆ ಮಿಥುನ ರಾಶಿ ಹೇಗಿದೆ ಎಂದು ನೋಡೋಣ ಬನ್ನಿ. ಯಾವುದೇ ವಿಚಾರದಲ್ಲೂ ದೃಢವಾದ ನಿರ್ಧಾರ ತೆಗೆದುಕೊಳ್ಳಿ. ಆತ್ಮವಿಶ್ವಾಸದ ಅಗತ್ಯವಿದೆ. ನಿಮ್ಮಲ್ಲಿರುವ ಬುದ್ಧಿಶಕ್ತಿ, ಜ್ಞಾನವನ್ನು ಸಮರ್ಥವಾಗಿ ಬಳಸಿಕೊಂಡರೆ ಉನ್ನತ ಸಾಧನೆ ಮಾಡಬಲ್ಲಿರಿ. ಉತ್ತಮ ಆದಾಯ ಇದ್ದರೂ ಖರ್ಚು ವೆಚ್ಚಗಳಿರುತ್ತವೆ. ವಾದ ವಿವಾದ ಬಿಟ್ಟು ಬುದ್ಧಿವಂತಿಕೆಯಿಂದ ವರ್ತಿಸಿರಿ. ವಾಹನ ಕೊಳ್ಳುವ ಯೋಗವಿದೆ. ಜಮೀನು ಅಥವಾ ಮನೆ ಕೊಳ್ಳಲು ಈ ತಿಂಗಳು ಸಾಧ್ಯವಿಲ್ಲ. ವಿದ್ಯಾರ್ಥಿಗಳು ಸಾಧನೆ ಮಾಡುತ್ತಾರೆ. ಈ ಮಾಸ ಗುರುದೇವರ ಕೃಪೆಯಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯ ಲಭಿಸಬಹುದು. ಅವಿವಾಹಿತರಿಗೆ ವಿವಾಹದ ಮಾತುಕತೆ ನಡೆಯುವ ಸಾಧ್ಯತೆ ಇದೆ. ಕೋರ್ಟಿನಲ್ಲಿ ವ್ಯಾಜ್ಯವಿದ್ದರೆ ಓಡಾಟ ಮುಂದುವರಿಯುವುದು. ತಂದೆಯ ಸೇವೆ ಮಾಡಿ, ಅವರ ಮನಸ್ಸು ಸಂತೋಷಪಡಿಸಿರಿ. ಕೆಲಸದ ಕಡೆ ನಿರುತ್ಸಾಹ ಕಂಡುಬರುತ್ತದೆ. ರಾಜಕಾರಣಿಗಳಿಗೆ, ಸರ್ಕಾರಿ ನೌಕರರಿಗೆ ಈ ಮಾಸ ಉತ್ತಮವಾಗಿರುವುದಿಲ್ಲ. ಸ್ತ್ರೀಯರಿಂದ ತೊಂದರೆಯನ್ನು ಅನುಭವಿಸಬೇಕಾಗಬಹುದು. ಇದರಿಂದ ಎಚ್ಚರಿಕೆಯಿಂದ ಇರಿ. ಸ್ತ್ರೀಯರಿಗೆ ಅನಾರೋಗ್ಯ ಉಂಟಾಗುತ್ತದೆ. ಶ್ರೀ ಗುರು ರಾಘವೇಂದ್ರರನ್ನು ಆರಾಧನೆ ಮಾಡಿ. ಅದೃಷ್ಟ ಸಂಖ್ಯೆ 2. ಜನವರಿ 1ರಿಂದ 15ರವರೆಗೆ 2024ರಲ್ಲಿ ಕಟಕ ರಾಶಿಯವರಿಗೆ ಹೇಗಿದೆ ಎಂದು ನೋಡೋಣ ಬನ್ನಿ. ಆತುರ ಪಡದೆ ದೃಢವಾದ ನಿರ್ಧಾರ ತೆಗೆದುಕೊಳ್ಳಿ. ದುಡುಕಿ ಕಷ್ಟ ನಷ್ಟಗಳಿಗೆ ಸಿಲುಕಿಕೊಳ್ಳಬೇಡಿ.
ಈ ತಿಂಗಳಿನಲ್ಲಿ ಮನೆ, ಜಮೀನು, ವಾಹನ ಮಾರಲು ಕೊಳ್ಳಲು ಸಾಧ್ಯವಿಲ್ಲ. ವಿದ್ಯಾರ್ಥಿಗಳು ಆತಂಕದ ಪರಿಸ್ಥಿತಿ ಎದುರಿಸಬೇಕಾಗುತ್ತದೆ. ವಿವಾಹ ಮುಂದೂಡಲ್ಪಡುತ್ತದೆ. ಉನ್ನತ ಅಧಿಕಾರ ಲಭಿಸುತ್ತದೆ. ಪೊಲೀಸ್ ಅಥವಾ ಸೈನ್ಯ ಅಥವಾ ರಕ್ಷಣಾ ಇಲಾಖೆಯಲ್ಲಿರುವವರಿಗೆ, ವಕೀಲರಿಗೆ ಗೌರವಯುತ ಸ್ಥಾನಮಾನ, ಆದಾಯ ಲಭ್ಯವಾಗುತ್ತದೆ. ಸಾರಿಗೆ ಸೇವೆಯಲ್ಲಿ ಅನಿರೀಕ್ಷಿತ ಧನಲಾಭವಿರುತ್ತದೆ. ಈ ಮಾಸ ಆರೋಗ್ಯ ಉತ್ತಮವಾಗಿರುತ್ತದೆ. ಆದಾಯ ಹೆಚ್ಚಳವಾಗಿರುತ್ತದೆ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಜಯ, ಧನಲಾಭವಾಗಲು ಬಹು ಸಮಯ ತೆಗೆದುಕೊಳ್ಳುತ್ತದೆ. ಪ್ರಖ್ಯಾತಿಯನ್ನು ಹೊಂದುವಿರಿ. ಕೆಲವರಿಗೆ ಸಂತಾನದಿಂದ ಸಂತೋಷ ಲಭಿಸಲಿದೆ. ಕೋರ್ಟಿನಲ್ಲಿ ವ್ಯಾಜ್ಯವಿದ್ದರೆ ಮನೆಯ ಸ್ತ್ರೀ ದೇವತೆಯ ಉಪಾಸನೆಯಿಂದ ಒಳಿತಾಗುತ್ತದೆ. ಜನಮನ್ನಣೆ ಗಳಿಸುವ ಕಾಲವಿದು. ವಿದ್ಯಾರ್ಥಿಗಳು ಓದಿನಲ್ಲಿ ಜಯ ಸಾಧಿಸುವರು. ಉನ್ನತ ಉದ್ಯೋಗ ಲಭಿಸುವ ಸುಸಮಯವಾಗಿದೆ. ದಾಂಪತ್ಯ ಜೀವನ ಸಾಧಾರಣವಾಗಿ ಇರುತ್ತದೆ. ಶ್ರೀ ಗಣಪತಿಗೆ ಗರಿಕೆ ಸಲ್ಲಿಸುವುದರಿಂದ ಉತ್ತಮ ಫಲ ಪಡೆಯುವಿರಿ. ಅದೃಷ್ಟ ಸಂಖ್ಯೆ 2.